ಗಂಡನ್ನೇ ಸಾಯಿಸಿ ತಾನು ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ನಾನು ಅಲ್ಲಿ ಅವಳಿಗೆ ಟಾರ್ಚರ್ ಕೊಟ್ಟು ಅವಳಿಗೆ ಬ್ರೆಸ್ಟ್ ಕಟ್ ಮಾಡ್ತಾರೆ. ನಮ್ಮವರಾದ್ರೂ ನಾನು ಹೂ ಮಾರ್ಬೇಕಾ, ನಾನು ಎಷ್ಟು ದೊಡ್ಡ ಆರ್ಮಿಲಿ ಇದ್ದವಳು, ನಾನು ಕ್ಯಾಪ್ಟನ್, ನಾನ್ ಮಾಡ್ಬೇಕಾ?
ಹ್ಮ್. ಮಾಡ್ಬೇಕು.
ನಿಜವಾದ ನೀರಾರ್ಯ ಬದುಕಿದ್ದಾಗಲೂ ನೀವೆಲ್ಲ ಹಿಂಗೆ ತೊಂದರೆ ಕೊಟ್ಟು ಅವಳನ್ನ ಸಾಯಿಸ್ಬಿಟ್ರಿ.
ವೇದಿಕೆಯಲ್ಲಿ ಮೋದಿ ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ದುಂಟು, ಅದು ಯಾಕೆ ಕಾರ್ಯಗತ ಆಗಲಿಲ್ಲ?
ಈಗ ಅದೇ ಕತೆನ ನಾವು ತೆರೆ ಮೇಲೆ ತರ್ತಿದೀವಿ ಅಂದಾಗ್ಲೂ ನೀವು ನನಗೆ ಹಿಂಗೆ ಹಿಂಸೆ ಕೊಡ್ತಾ ಇದ್ದೀರಾ.
ಹ್ಮ್. ಎಲ್ಲೋ ಒಂದಿಷ್ಟು ಮಾತಾಡ್ಬಿಡ್ತಾರೆ ಯಾರು Roopa Iyer ಅವರು, ಅಂದರೆ ಏನೋ ಒಂದು ಹೇಳಿಕೆ ಕೊಡ್ತಾರೆ, ಅದನ್ನು ಫಾಲೋಅಪ್ ಮಾಡಲ್ಲ, ಅದು ಆಗೋದಿಲ್ಲ ಬೇಗ ಅಂತ ಮಾತಿದೆ.
ಹ್ಮ್
ಅಂದರೆ ಎಕ್ಸಾಂಪಲ್, ಒಂದು ವೇದಿಕೆಯಲ್ಲಿ ಮೋದಿ ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ದುಂಟು, ಅದು ಯಾಕೆ ಕಾರ್ಯಗತ ಆಗಲಿಲ್ಲ ಅಂತ?
ಹ್ಮ್ ಹ್ಮ್ ಸರ್, ಅದು ಒಂದನ್ನ ನೀವು ಹೇಳ್ತಿದ್ರ, ಬಟ್ ಎಲ್ಲ ಕಡೆನೂ ಇರೋ ಮಾತು ಅದು ಉಲ್ಟಾ. Roopa Iyer ಅವ್ರು ಏನೇ ಮಾತು ಕೊಟ್ಟರು ಅದನ್ನ ಮಾತು ಉಳಿಸ್ಕೊಂಡು ಅದು ಮುಗಿಸ್ತಾರೆ ಅಂತ ಕೆಲಸನ.
ಹ್ಞೂ ಹ್ಞೂ ಹೌದು.
ಫಿಲಮ್ ಬಂದಾಗ ನೀವು ಆ ಥರ ಫಿಲಮ್ ನಾವು ಎಷ್ಟೊಂದನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ.
ಹ್ಞೂ ಹ್ಞೂ ಅದು ಸಾಧ್ಯ ಆಗಲ್ಲ.
ಫಿಲಮ್ ವಿಚಾರಗಳು ಅದೊಂಥರ ಕಲರ್ಫುಲ್ ಜೀವನ, ಅದು ಆಗ ಆಗದೇನೂ ಇರಬಹುದು, ನಂಗೆ ಪರ್ಮಿಷನ್ ಸಿಗದೆ ಇರಬಹುದು.
ಜಗತ್ತು. ಹ್ಞೂ ಹ್ಞೂ ಹ್ಞೂ
ನಾವು ಪಿ ಎಮ್ ಒಗೆ ಸಂಜಯ್ ಬೌಸಾರ್ ಸರ್ಗೆ ಬರೆದು ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವ್ರುಗಳು ಪರ್ಮಿಷನ್ ಕೊಡದೇ ಇರ್ಬೋದು.
ಭೇಟಿ ಮಾಡಿದ್ದು. ಹಾಂ.
ಈಗ ಕೆಲವ್ರದ್ದು ಏನಾಗುತ್ತೆ, ಇವಾಗ ದಾರಾ ಬೇಂದ್ರೆ ಸರ್ದು ರಿಸರ್ಚ್ ಮಾಡ್ತಾ ಇದ್ದೀನಲ್ಲ ಪೂರ್ತಿ, ಸೊ ಎಲ್ಲ ಮ ಅವ್ರದ್ದು ಮಾಡಬೇಕು ಜೀವನ ಕಥೆ, ಯಾಕಂದರೆ ಅವ್ರು ನನಗೊಂಥರ ರೋಲ್ ಮಾಡೆಲ್, ಅವ್ರು ನಂಗೆ ತುಂಬ ಇಷ್ಟವಾದಂಥ ವ್ಯಕ್ತಿ.
ಹ್ಞೂ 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 ಹ್ಞೂ
ಆ ಥರ ಈಗ ಅನೇಕರದ್ದು ಚಿತ್ರರಂಗದ್ದನ್ನು ನಾವು ಕಮಿಟ್ ಆಗಿ ಬಿಟ್ಬಿಟ್ವಿ ಅನ್ನೋದು ಜೀವನಕ್ಕೆ ಒಪ್ಪಲ್ಲ. ಯಾಕಂದರೆ ಎಷ್ಟೊಂದು ಅಂದ್ಕೊಂಡಿದ್ದನ್ನು ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಹಾಗೆ ಆಗಬೇಕು ಅಂತಾರಲ್ಲ, ಅದನ್ನು ಬಿಟ್ಟು ನಾನು ಇದಕ್ಕೆ ಆಜಾದ್ ಭಾರತ್ಗೆ ಹೋದೆ. ಯಾಕೆಂದರೆ ಒಬ್ಬರ ಜೀವನ ಕತೆ ಮಾಡ್ಬೇಕಾದ್ರೆ ಅವ್ರ ಪರ್ಮಿಷನ್ ತೊಗೋಬೇಕಾಗತ್ತೆ, ಸುಮ್ಮ ಸುಮ್ಮನೆ ಮಾಡೋಕ್ಕಲ್ಲ.
ಹ್ಞೂ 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 ಕರೆಕ್ಟ್.
ಈಗ ಯಾವುದೋ ನಾನು ಫಿಕ್ಷನ್ ಓರಿಯೆಂಟೆಡ್ ಸಿನಿಮಾ ಮಾಡಿದ್ರೆ ಅದನ್ನ ಮಾಡ್ಕೋಬೋದು. ಅದು ಬಿಟ್ಟರೆ ನಾನು ಎಲ್ಲೂ ಮಾತು ಕೊಟ್ಟು ನಾನು ತಪ್ಪಿಸ್ಕೊಂಡಿದ್ದೀನಿ ಅನ್ನೋದು ಇಲ್ಲಿ ತನಕಿಲ್ಲ.
ಹ್ಞೂ ಹ್ಞೂ ಅಲ್ಲ, ಇಲ್ಲ ಅನೌನ್ಸ್ ಆದಾಗ ಇದಾಯ್ತಲ್ವಾ, ಅದೊಂದು ಹಾಂ ಅದೊಂದು ಚರ್ಚೆ ಜಾಸ್ತಿ ಆಯಿತು.
ಆ ಫಿಲಮ್ದು ಹ್ಞೂ ಅನೌನ್ಸ್ ಮಾಡಿಬಿಟ್ಟು ನಾನು ಪರ್ಮಿಷನ್ ತೊಗೋತೀನಿ ಅಂತಲೇ ನಾನು ಅವಾಗ್ಲೂ ಹೇಳಿದ್ದು ಪ್ರೆಸ್ ಮೀಟ್ ಮಾಡಿದಾಗ.
ಹ್ಞೂ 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 ಹ್ಞೂ
ಆಮೇಲೆ ಅಂಥ ದೊಡ್ಡ ವ್ಯಕ್ತಿದು ಮಾಡಬೇಕು ಪ್ರಧಾನಮಂತ್ರಿಗಳದ್ದು ಅಂದಾಗ ನಾನು ಸುಮ್ಮ ಸುಮ್ಮನೆ ಮಾಡೋಕ್ಕಾಗಲ್ಲ.
ಕರೆಕ್ಟ್.
ಆ್ಯಂಡ್ ಆಲ್ಸೋ ಈ ಬಜೆಟ್ಗಿಂತ ಜಾಸ್ತಿ ಇನ್ಕ್ರೀಸ್ ಆಗುತ್ತೆಲ್ಲವು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದು ಹಿಂದಿಲೇ ಮಾಡಬೇಕಾಗತ್ತೆ, ಪೂರ್ತಿ ಬೇರೆ ಬೇರೆ ಲ್ಯಾಂಗ್ವೇಜ್.
ಓಕೆ. ಈಗ Roopa Iyer ಅವರು ರಾಜಕೀಯದಲ್ಲಿ ಫುಲ್ ಫ್ಲೆಡ್ಜಾಗಿ ನಿಲ್ತಾರೆ.
ಹ್ಞೂ ಹೌದು.
ಹಾಗಾದರೆ ಈ ಎಲ್ಲ ಕೆಲಸಗಳ ನಡುವೆ ರಾಜಕೀಯಕ್ಕೆ ಎಷ್ಟು ಟೈಮ್ ಕೊಡ್ತೀರಿ ಅಂತ? ಯಾಕಡೆ ಒಂದು ಕಡೆ ಸಿನಿಮಾ, ಇನ್ನೊಂದು ಕಡೆ ಆಧ್ಯಾತ್ಮ, ಇನ್ನೊಂದು ಕಡೆ ಹೋರಾಟ, ಇನ್ನೆಲ್ಲೋ ಅಲ್ಲ ಸಾಮಾಜಿಕ ಕೆಲಸಗಳು ಅಂತಂದ್ರೆ ಅವ್ರು ಯಾರೋ ಬರ್ತಾರೆ, ಹೇಗೆ ಅಂತ?
ನನಗೆ ಸರ್ ಎಲ್ಲ ನಾನು ಅವಾಗ ನಾವಾಗಲೇ ಹೇಳ್ದಂಗೆ ನಿಮ್ಗೆ ಎಲ್ಲವೂ ಇಂಟರ್ಲಿಂಕ್ಟು.
ಓಕೆ.
ನನ್ನ ಸಿನಿಮಾ ಅಲ್ಲಿ ಕೂಡ ನಾನೊಂದು ಮೆಸೇಜ್ ಇಟ್ಟಿರ್ತೀನಿ ಅಂತ ಹೇಳಿದ್ರೆ, ಈಗ ಆಜಾದ್ ಭಾರತ್ ಫಿಲಮು ಕೂಡ ಪೇಟ್ರಿಯಾಟಿಕ್ ಸಿನಿಮಾ, ಒಬ್ಬ ಮಹಿಳೆ ಬಗ್ಗೆ ಅವಳು ಎಷ್ಟು ದೇಶಕ್ಕಾಗಿ ತ್ಯಾಗ ಮಾಡಿದ್ಲು ಅನ್ನೋದನ್ನ ಯಾಕೆ ತೋರಿಸ್ತಿದೀವಿ ನೀರಾ ಆರ್ಯ ಬಗ್ಗೆ ಅಂತ ಹೇಳಿದ್ರೆ, ಈಗಿನ ಕಾಲದ ಹೆಣ್ಮಕ್ಳು ತುಂಬ ಡಿಪ್ರೆಷನ್ಗೆ ಹೋಗ್ಬಿಟ್ಟು ತೊಂದರೆಗೆ ಹೋಗ್ಬಿಟ್ಟು ಅಯ್ಯೋ ನಂಗೆ ಜೀವನದಲ್ಲಿ ಎಲ್ಲ ಕಿತ್ಕೊಂಡ್ಬಿಟ್ರು, ಎಲ್ಲ ಹಿಂಗಾಗೋಯ್ತು ಅಂತ ಆತ್ಮಹತ್ಯೆಗಳು ಮಾಡ್ಕೋತಾರೆ, ಅಥವಾ ಇನ್ನೊಬ್ಬರನ್ನ ಬ್ಲೇಮ್ ಮಾಡೋಕ್ಕೆ ಶುರು ಮಾಡ್ಕೋತಾರೆ, ಅಥವಾ ನಮಗೆ ಬಡತನ ಇದ್ದಿದ್ದಕ್ಕೆ ನಾನು ಬೆಳೆಯೋಕ್ಕಾಗಲಿಲ್ಲ, ನನ್ನ ಗಂಡ ಹಿಂಗೆ ಮಾಡಿದ್ದಕ್ಕೆ ನಾ ಬೆಳೆಯೋಕ್ಕಾಗಲಿಲ್ಲ, ಅಥವಾ ನನ್ನ ಹೆಂಡತಿ ಹಿಂಗೆ ಕಿರುಕುಳ ಕೊಡ್ತಿದ್ಲು ಅದಕ್ಕೆ ನಾನು ಇನ್ನಿಬ್ಬರನ್ನ ಮದುವೆ ಆದೆ, ಏನೇನೋ ರೀಸನ್ಸ್ ಏನು ಬೇಕಾದ್ರೂ ಕೊಡ್ಬೋದು.
ಹ್ಞೂ ಹೌದು. ಹ್ಞೂ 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 ಅದೇ.
ಸೊ ಆ ಥರ ತೊಂದರೆಗಳನ್ನೇ ಕಾರಣ ಸಿಂಪತಿನ ಕೊಟ್ಕೊಂಡು ಹೋಗ್ತಾರೆ.
ಹ್ಞೂ
ನೀರಾ ಆರ್ಯ ಕ್ಯಾರೆಕ್ಟರ್ನ ನೀವು ನೋಡ್ತಾ ಹೋದರೆ ನೇತಾಜಿಯವರ ಮಹಿಳಾ ಆರ್ಮಿಯಲ್ಲಿ ಅವಳು ದೇಶಕ್ಕೋಸ್ಕರ ತನ್ನ ದೇಶ ಪೆಹ್ಲೆಹೆ ಅಂತ ತನ್ನ ಗಂಡನ್ನೇ ಗಂಡನ್ನೇ ಕೊಲೆ ಮಾಡ್ತಾಳೆ.
ಗೂಢಚಾರಿಯಾಗಿ ಹೌದು.
ನೇತಾಜಿನ ಕೊಲೆ ಮಾಡಕ್ಕೆ ಬಂದಾಗ ಗಂಡ ಗಂಡನ್ನೇ ಸಾಯಿಸಿ ತಾನು ಜೈಲಿಗೆ ಹೋದ್ರೂ ಪರವಾಗಿಲ್ಲ, ನನಗೆ ನೇತಾಜಿ ಮುಖ್ಯ, ದೇಶಕ್ಕೆ ಸ್ವತಂತ್ರ ಸಿಗೋದು ಮುಖ್ಯ ಅಂತ ಒಂದು ದೃಢ ನಿರ್ಧಾರ ಅಂತ ತಗೊಳ್ತಾಳೆ.
ಹ್ಮ್. ಹೌದು. ಬ್ರಿಟಿಷ್ ಅಧಿಕಾರಿನೇ ಮದುವೆಯಾಗಿ ಅವರು ಎಲ್ಲಿ ಸುಭಾಷ್ ಚಂದ್ರ ಅವರು ಇದ್ದಾರೆ ಹೇಳು ಅಂದಾಗ ಕೂಡ ಹೇಳಲ್ಲ ಅವರು.
ಹೇಳಲ್ಲ ಹೇಳಲ್ಲ ಆಮೇಲೆ ಅವಳನ್ನ ಜೈಲ್ಗೆ ಹಾಕ್ತಾರೆ.
ಆ ಕಾರಣಕ್ಕೆ ಎಸ್. ಹ್ಮ್.
ಅಲ್ಲಿ ಅವಳಿಗೆ ಟಾರ್ಚರ್ ಕೊಟ್ಟು ಅವಳಿಗೆ ಬ್ರೆಸ್ಟ್ ಕಟ್ ಮಾಡ್ತಾರೆ.
ಹ್ಮ್.
ಅದಾದ್ಮೇಲೂ ಓ ನಾನು ಹಿಂಗೆಲ್ಲ ಮಾಡಿಬಿಟ್ರು ನಾನು ಸತ್ತೋಗ್ತೀನಿ ಅಂತ ಸಾಯ್ಲಿಲ್ಲ ಅವಳು.
ಹ್ಮ್.
ಅವಳು ಹೈದ್ರಾಬಾದಲ್ಲಿ ಹೋಗಿ ರೋಡ್ ಸೈಡಲ್ಲಿ ನಿಯತ್ತಿಂದ ಹೂವು ಮಾರಿಕೊಂಡು ಅದರಲ್ಲಿ ತನ್ನ ಜೀವನನ ನಡೆಸ್ಕೊಂಡು ತಾನು ನ್ಯಾಚುರಲ್ಲಾಗಿ ಸತ್ಲು.
ಹ್ಮ್. ಹ್ಮ್, ಹ್ಮ್.
ಈಗ ನಮ್ಮವರಾದ್ರೆ ಓ ನಾನು ಹೂ ಮಾರಬೇಕಾ, ನಾನು ಎಷ್ಟು ದೊಡ್ಡ ಆರ್ಮಿಲಿ ಇದ್ದವಳು, ನಾನು ಕ್ಯಾಪ್ಟನ್ನು, ನಾನು ಮಾಡಬೇಕಾ ಅಂತಂತಾರೆ ನಮ್ಮ ನಮ್ಮ ಹುಡುಗಿರು.
ಹ್ಮ್. ಮಾಡ್ಬೇಕಾ? ಕೊಡ್ ಆಟಿಟ್ಯೂಡ್‌ಗಳು ಜಾಸ್ತಿ ಬರುತ್ತೆ.
ಆ್ಯಟಿಟ್ಯೂಡ್ ಜಾಸ್ತಿ, ಆಮೇಲೆ ಒಣಜಂಬ, ಫಾಲ್ಸ್ ಪ್ರೆಸ್ಟೀಜ್, ಒಣಜಂಬ ಅಂತೀವಿ ನಾವು.
<laughs> ಹೌದು, ಹೌದು.
ಜೀವನ ನಡ್ಸೋಕೆ ಏನು ಕೆಲಸ ಮಾಡಿದ್ರೇನು? ನಾನು ತುಂಬ ಜನರಿಗೆ ಬೈದು ತರಕಾರಿ ಅಂಗಡಿಗಳು ಇಡಿಸ್ಕೊಟ್ಟಿದ್ದೀನಿ ನಾನು.
ಕರೆಕ್ಟ್. ಹ್ಮ್, ಹ್ಮ್, ಹ್ಮ್.
ಬೇಕಾದ್ರೆ ನನ್ನ ಹೆಸರೇ Roopa Iyer ತರಕಾರಿ ಅಂಗಡಿನ ಇಟ್ಕೊಳ್ರಮ್ಮ, ನಿಮಗೆ ಬೇಜಾರು ಅಂತ ಅನ್ಸಿದ್ರೆ, ಅಥವಾ ಈಗೋ ನನಗೆ ಇನ್ಸೆಕ್ಯೂರಿಟಿ ಫೀಲಿಂಗು ಈ ಥರ ಎಲ್ಲ ನೋಡಿದ್ಯಾ ತರಕಾರಿ ಹಂಗೆ ತಪ್ಪೇನಿಲ್ಲ ಸರ್.
ಹ್ಮ್.
ಇವತ್ತಿನ ದಿನ ಆರ್ಗ್ಯಾನಿಕ್ ತರಕಾರಿ ಮಾರೋದು, ಪಾನಿಪುರಿ ಅಂಗಡಿ ಇಟ್ಕೊಳ್ಳೋದಾಗಲಿ, ಯಾವ್ದಾರ ಒಂದು ಅಂಗಡಿ ನೀನು ಸ್ವಂತ ಉದ್ಯೋಗ ಮಾಡಿ ಬದುಕೋದಿದೆಯಲ್ಲ, ಅದರಷ್ಟು ದೊಡ್ಡ ಪುಣ್ಯಕರ್ಮ ಇನ್ಯಾವುದೂ ಇಲ್ಲ.
ಕರೆಕ್ಟ್. ಈ ಆಜಾದ್ ಭಾರತ್ ಸಿನಿಮಾದಲ್ಲಿ ನೀರಾ ಆರ್ಯ ಪಾತ್ರ ಅದು ಬಯೋಪಿಕ್ ಅನ್ಬೋದಾ ಹೇಗೆ ಅದು?
ಇಲ್ಲ ಸರ್, ಅದು ಬಯೋಪಿಕ್ ಮಾಡಿಲ್ಲ ನಾನು.
ಓಕೆ.
ಯಾಕೆಂದರೆ ಫಿಕ್ಷನ್ ಓರಿಯೆಂಟೆಡ್ ಮಾಡಿದ್ದೀನಿ. ಅಂದರೆ ಆಜಾದ್ ಭಾರತಲ್ಲಿ ನೇತಾಜಿಯವ್ರಿಗೂ ಪ್ರಾಮುಖ್ಯ ಪಾತ್ರ ಇದೆ.
ಹಾಂ, ಹಾಂ. ಹ್ಮ್, ಹ್ಮ್, ಹ್ಮ್.
ಮತ್ತು ಚಜ್ಜುರಾಮ್ ಅಂತ ಸೇಠ್ ಚಜ್ಜುರಾಮು ನೀರಾ ಆರ್ಯನ ಅಡಾಪ್ಟ್ ಮಾಡಿಕೊಂಡು ಬೆಳೆಸ್ದಂಥ ತಂದೆ, ನಾಲ್ಕು ಜನ ಮಕ್ಕಳನ್ನ ಅಡಾಪ್ಟ್ ಮಾಡ್ಕೊಂಡು ನಾಲ್ಕೂ ಜನನೂ ದೇಶದ ಒಂದೊಂದು ರಂಗಕ್ಕೆ ಬಿಡ್ತಾರೆ ಕೆಲಸ ಮಾಡಿ ಅಂತ ಅಂದ್ಬಿಟ್ಟು.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಆಮೇಲೆ ಚಜ್ಜುರಾಮ್ ಅವರು ಆಗಿನ ಕಾಲದಿಂದನೂ ಇಂಡಸ್ಟ್ರಿಗಳನ್ನೆಲ್ಲ ಬೆಳೆಸಿಟ್ಕೊಂಡು ಎಲ್ರಿಗೂ ಫಂಡಿಂಗ್ ಮಾಡೋರು, ದೇಶಕ್ಕೆ ಸ್ವತಂತ್ರ ಸಿಗಲಿ ಅಂತ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ನೇತಾಜಿ ಅವ್ರಿಗೆ, ಗಾಂಧೀಜಿಯವ್ರಿಗೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ, ಅಲ್ಲ ಲಾಲಾ ಲಜಪತ್ ರಾಯ್ ಅವ್ರಿಗೆ, ಅವ್ರಿಗೆಲ್ಲ ಆರ್ಯ ಸಮಾಜಕ್ಕೆ ಆ ಕಡೆ ಎಲ್ಲ ಫಂಡಿಂಗ್ ಮಾಡುವಂಥ ವ್ಯಕ್ತಿಯಾಗಿದ್ದರು.
ಹ್ಮ್. ಹ್ಮ್.
ಅವ್ರ ಕ್ಯಾರೆಕ್ಟರ್ನು ಹೈಲೈಟ್ ಮಾಡಿದ್ದೀವಿ.
ಹ್ಮ್, ಹ್ಮ್.
ಮತ್ತು ಶ್ರೀಕಾಂತ್ ರಂಜನ್ ದಾಸ್ ಅಂತ ನೀರಾ ಆರ್ಯನ್ ಗಂಡ, ಅದೇ ಸಿ ಐ ಡಿ ಆಫೀಸರು, ಅವನು ಇಂಡಿಯನ್ ಆದ್ರೂ ಆಗಿನ ಕಾಲದಲ್ಲಿ ಏನಾಗ್ತಿತ್ತು, ನಮ್ಮ ಹಿಂದೆ ಒಂದು ನಾಲ್ಕು ಜನ್ರೇಷನ್ ಹಿಂದೆ ಕೂಡ ಅವಾಗ ಬ್ರಿಟಿಷ್ ಇಂಡಿಯಾ ಇಲ್ಲಿದ್ದಾಗ ಅವ್ರ ಕಂಪ್ನಿಗೆ ನಮ್ಮವ್ರ ಕೆಲಸ ಮಾಡಬೇಕಾಗಿತ್ತು ಅಂತ ಅನಿವಾರ್ಯತೆ ಇತ್ತು.
ಹ್ಮ್, ಹ್ಮ್. ಹ್ಮ್.
ಅವ್ರ ಹತ್ರ ಕೆಲಸ ಮಾಡಿ ಅವ್ರಿಗೆ ನಿಯತ್ತಿಂದ ಸಿನ್ಸಿಯರ್ ಆಗಿದ್ದಕ್ಕೇ ನಮಗೆ ಮೊದಲನೇ ಸತಿ ಇಂಡಿಪೆಂಡೆನ್ಸ್ ಸಿಕ್ಕಲಿಲ್ಲ ಏಯ್ಟೀನ್ ಫಿಫ್ಟಿ ಸೆವೆನಲ್ಲಿ, ಆಮೇಲೆ ಸಿಕ್ತು.
ಹೌದು.
ಸೊ ಆ ಥರ ಕೆಲಸ ಮಾಡೋ ಅಂಥ ಸಿ ಐ ಡಿ ಆಫೀಸರ್ನ ಇವಳಿಗೆ ಮದುವೆ ಮಾಡಿಸಿರ್ತಾರೆ.
ಈ ನೀರಾ ಆರ್ಯ ಅವರಿಗೆ ಆಗಿನ ಸರ್ಕಾರ ಸರಿಯಾಗಿ ನಡ್ ನಡ್ಕೊಳ್ಳಿಲ್ಲ, ಗೌರವನ ಕೊಡಲಿಲ್ಲ ನಂಗೆ ತಿಳಿದ ಪ್ರಕಾರ.
ಹ್ಞೂ ನಡ್ಕೊಳ್ಳಿ. ಹ್ಞೂ ಹೌದು.
ಸೊ ಸಿನಿಮಾದಲ್ಲಿ ಕೂಡ ಎಲ್ಲೋ ಒಂದು ಕಡೆಗೆ ಆಗಿನ ಸರ್ಕಾರ ಇದ್ದಿದ್ರ ಬಗ್ಗೆ ಬಿಂಬಿಸಿದಾರ ಹೇಗೆ? ಇದೆಲ್ಲರ ಸೆನ್ಸಾರ್‌ನಲ್ಲಿ ಒಂಚೂರು ಏನಾದ್ರು ಸಮಸ್ಯೆ ಆಗಬಹುದಾ?
ನಾನು ಅದು ನ್ಯೂಸ್ ಇಲ್ಲ, ಸೆನ್ಸಾರ್ ಆಗೋಯ್ತು ನಂದು.
How
news news ಥರ ಹೇಳ್ಸಿದ್ದೀನಿ ಫಿಲಮಲ್ಲಿ, ನ್ಯೂಸಲ್ಲಿ ಬರೋ ಥರ.
ಹಾಂ, ಹಾಂ. ಓಕೆ.
ಏನೂ ಕೊಡಲಿಲ್ಲ, ಅವಳ ಮನೇನೂ ಸುಟ್ಟಾಕಿದ್ರು. ಅವಳಿಗೆ ಒಂದು ಮನೆ ಇತ್ತು ಹೈದ್ರಾಬಾದಲ್ಲಿ, ಅದನ್ನೂ ಸುಟ್ಟು ಹಾಕಿದ್ರು.
ಅವರೊಂದು ಹಾಂ, ಓಕೆ. ಅವ್ರು ಬಯೋಪಿಕ್ ಏನೋ ಇದು ಬರೆದಿದ್ರು, ಅದನ್ನು ಕೂಡ ಹರಿದಾಕಿ ಆತ್ಮಕಥನ.
ಅವರು ಆತ್ಮಕಥೆನ ಬರ್ದಿದ್ನ ಹರಿದಾಕಿದ್ರು.
ಹ್ಮ್.
ಅದನ್ನೆಲ್ಲ ನಾನು ತಂದಿಲ್ಲ ಇಲ್ಲಿ.
ಹಾಂ,
ಯಾಕೆ ಅಂತ ಹೇಳಿದ್ರೆ ಸುಮ್ಮನೆ ಅದು ಕಾಂಟ್ರವರ್ಸಿಗೆ ಹೋರಾಟ ಮಾಡೋದೇ ತುಂಬ ಕಷ್ಟ ಆಗ್ಬಿಡುತ್ತೆ. ಈಗಲೇ ನನಗೆ ನನ್ನ ಫಿಲಮ್ಗೆ ನಾಲ್ಕು ಕೇಸ್ ನಡೀತಾ ಇದೆ.
ನಡೀತಾ ಇದೆ. ಮತ್ತು ಈ ಸಿನಿಮಾಗೂ ಬೇಡ ಅಂತ.
ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀನಿ ಅದಕ್ಕೆ ನಾನು.
ಓಕೆ, ಹಂಗಾರೆ ನೀರಾ ಆರ್ಯನ್ ಕಥೆನಲ್ಲಿ ಯಾವ ಕೇಸು ಹೋಗೋಕ್ಕೆ ಆಗಲ್ಲ ಅಂತ ಹೇಳ್ತೀರಾ, ಅಥವಾ ಏನಾದರೂ ಸಮಸ್ಯೆ ಎದುರಾಗಬಹುದಾ ಸಿನಿಮಾದಲ್ಲಿ?
ಅಲ್ಲ, ನೀರಾರ್ಯಾಗೆ ನಾಲ್ಕು ಕೇಸ್ ಆಗಿರೋದು.
ಅದಕ್ಕೆ ಆಗಿರೋದು
ಹ್ಞೂ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀನಿ ಇವಾಗ ನಾನು. ಅಂದರೆ ಏನು ಇಲ್ಲ, ಬಿಡುಗಡೆಗಲ್ಲ.
ಬಿಡುಗಡೆ ಸಮಸ್ಯೆ ಆಗ್ತಾ ಇದೆಯಾ ಅದು? ಹ್ಞೂ
ಏನಕ್ಕೆ ಅಂತ ಹೇಳ್ತೀನಿ, ನನ್ನ ದೇಶದಲ್ಲಿ ನಮ್ಮ ಶತ್ರುಗಳು ನೀರಾರ್ಯ ಬದುಕಿದ್ದಾಗ್ಲೂ ನಮ್ಮವರೇ ಆಗಿದ್ರು.
ಹ್ಞೂ ಹ್ಞೂ
ನಮ್ಮವರೇ ನಮ್ಮವ್ರಿಗೆ ಶತ್ರು ಅನ್ನೋದನ್ನು ಪ್ರೂವ್ ಮಾಡೋದಕ್ಕೇ ಈಗ ನನಗೂ ಅಷ್ಟೇ ಆ ಫಿಲಮ್ ಮಾಡ್ತಾ ಇರೋದಕ್ಕೆ ಅಷ್ಟು ತೊಂದರೆ ಕೊಡ್ತಿದಾರಲ್ಲ, ನನಗೆ ಧೈರ್ಯ ತುಂಬಿ ನನ್ನ ಮುನ್ನಡೆಸ್ತಾ ಇರೋದೇ ನೇತಾಜಿಯವರ ಮರಿಮೊಮ್ಮಗಳು ರಾಜ್ಯಶ್ರೀ ಚೌಧರಿ ಚೌಧರಿ ಮೇಡಮ್ಮು.
ಹ್ಞೂ ಹ್ಞೂ ಹೌದು.
ನನಗೆ ರೂಪಾಜಿ ಎಲ್ಲೋಗಿ ಇತ್ನಾ ಕುಚ್ ಬಿ ಕರ್ಲೆ, ನೀನು ಬಿಡಬಾರ್ದು, ನೀನು ಮುಂದಕ್ಕೆ ಹೋಗಬೇಕು ಅಂತ ನನಗೆ ದಿನ ಮೋಟಿವೇಟ್ ಮಾಡಿಬಿಟ್ಟವರು. ನಾಲ್ಕಲ್ದಿದ್ರೆ ಹತ್ತು ಕೇಸ್ ಹಾಕ್ಲಿ, ನೀನು ಹೋರಾಟ ಮಾಡು ಅಂತಾರೆ.
ಹ್ಞೂ
ಆದರೆ ಹೋರಾಟ ಮಾಡಬೇಕೇನಾಗುತ್ತೆ, ಫೈನಾನ್ಷಿಯಲಿ ತೊಂದರೆ ಆಗುತ್ತೆ, ಟೈಮ್ ಕನ್ಸ್ಯೂಮಿಂಗ್ ಆಗುತ್ತೆ.
ಹ್ಞೂ
ನಾನು ಇದಕ್ಕೆ ಹೋಗಬೇಕು, ಹೈಕೋರ್ಟ್ಗೆ ಹೋಗಬೇಕು, ಸುಪ್ರೀಂ ಕೋರ್ಟ್ಗೆ ಹೋಗಬೇಕು, ಲೋಕಲ್ ಕೋರ್ಟ್ಗಳಿಗೆ ಹೋಗಬೇಕು.
ಹ್ಞೂ ಕರೆಕ್ಟ್, ಟೈಮ್ ಕಿಲ್ ಆಗುತ್ತೆ.
ಎವ್ರಿ ಕೋರ್ಟ್ಗೆ ಲಾಯರ್ ಫೀಸ್ ಎಷ್ಟಾಗುತ್ತೆ, ಟೈಮ್ ಕಿಲ್ ಆಗೋದ್ರಲ್ಲಿ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಇರೋರ್ಗೆ ಗೊತ್ತು, ಪರ್ ಹಿಯರಿಂಗ್ ನಿಮ್ಗೆ ಏನಿಲ್ಲ ಅಂದರೂ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಆಗುತ್ತೆ ಅದು ಬೇಡ್ಕೊಂಡ್ರೆ.
ಹ್ಞೂ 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 ಹ್ಞೂ
ಸೊ ನಿಮ್ಮವರೇ ನಮ್ಮ ದೇಶದವ್ರು ನಮಗೆ ನಮಗೆ ತೊಂದರೆ ಏನು ಕೊಡ್ತಾರೆ. ಇವಾಗ ನಾನು ಏನೋ ಒಂದು ಒಳ್ಳೇದು ಮಾಡೋಕ್ಕೆ ಹೋದರೆ ನಾನೇನು ಮಾಡ್ತಿರೋದು ಹಳೆ ಕತೆನ ತೊಗೊಂಬಂದು ತೋರಿಸ್ತಾ ಇರೋದಷ್ಟೇ ಜನಕ್ಕೆ, ಆಜಾದ್ ಭಾರತ್ ಅಂತ.
ಹ್ಞೂ ಹ್ಞೂ ಹಾಂ.
ಆದರೆ ನಮ್ಮವರೇ ನಮ್ಮ ದೇಶದವ್ರು ನಮಗೆಲ್ಲ ತೊಂದರೆ ಕೊಟ್ಟು ನಿಮಗೆ ಕಾಲು ಎಳಿತಾರೆ, ಹಿಂಸೆ ಕೊಡ್ತಾರೆ, ತೊಂದರೆ ಕೊಡ್ತಾರೆ ಅನ್ನೋದು ಆಗಿನ ಕಾಲದಿಂದ ನಡ್ಕೊಂಬಂದು ನಿಜವಾದ ನೀರಾರ್ಯ ಬದುಕಿದ್ದಾಗಲೂ ಹಿಂಗೆ ನಾನು ಕೋರ್ಟಲ್ಲಿ ಹತ್ಕೊಂಡು ಇದನ್ನೇ ಹೇಳಿದೆ, ನಿಜವಾದ ನೀರಾರ್ಯ ಬದುಕಿದ್ದಾಗಲೂ ನೀವೆಲ್ಲ ಹಿಂಗೆ ತೊಂದರೆ ಕೊಟ್ಟು ಅವಳನ್ನ ಸಾಯಿಸ್ಬಿಟ್ರಿ. ಈಗ ಅದೇ ಕತೆನ ನಾವು ತೆರೆ ಮೇಲೆ ತರ್ತಿದ್ದೀವಿ ಅಂದಾಗಲೂ ನೀವು ನನಗೆ ಹಿಂಗೆ ಹಿಂಸೆ ಕೊಡ್ತಾ ಇದ್ದೀರಾ. ಸೊ ಏನು ಬದಲಾಗಿದ್ದಾರೆ ಇವರು ಭಾರತೀಯರಲ್ಲಿ ಅನೇಕರು ಅಂದರೆ ಅದೇ ಕೆಟ್ಟ ಮನಸ್ಥಿತಿನ ಇಟ್ಕೊಂಡಿದ್ದಾರೆ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ P C O D problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ P C O D problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.